ಸಾನ್ನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿ. ಸುದ್ದಿ ಸಮಾಚಾರಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಜಗದ್ಗುರುಗಳ ಉಂಗುರದ ಬಗ್ಗೆ ನಮಗೆಷ್ಟು ಗೊತ್ತು?
ಉಂಗುರ ಸಂಬಂಧವನ್ನು ಬೆಸೆಯುವ ಸಂಕೇತ,
ಸಂಬಂಧವನ್ನು ಬಿಗಿಗೊಳಿಸುವ ಬಂಧವಾಗಿದೆ.
ಅನಾದಿ ಕಾಲದಿಂದಲೂ ರಾಜ ಮಹಾರಾಜರು
ತಮ್ಮ ಅಧಿಕಾರ ಅಂತಸ್ತಿಗೆ ತಕ್ಕಂತೆ ಮುದ್ರೆಯುಂಗುರವನ್ನು ಧರಿಸಿ
ತಮ್ಮ ಘನತೆಯನ್ನು ಪ್ರದರ್ಶಿಸುತ್ತಿದ್ದರು.
ಇದು ಇವರ ರಾಜತ್ವದ ಕುರುಹು ಆಗಿತ್ತು.
ಹಾಗೆಯೇ ವಿಶ್ವಗುರು ಆದವರೂ ಕೂಡ
ಒಂದು ಉಂಗುರವನ್ನು ತಮ್ಮ ಬೆರಳಿನಲ್ಲಿ ಧರಿಸುವುದು
ಆದಿ ಕಾಲದಿಂದಲೂ ಬಂದಿರುವ ರೂಢಿಯಲ್ಲಿರುವ ಒಂದು ಪದ್ಧತಿಯಾಗಿದೆ.
ನಮ್ಮ ಈಗಿನ ಜಗದ್ಗುರು 14ನೇ ಲಿಯೋ ಅವರು ಕೂಡ ಒಂದು ಉಂಗುರವನ್ನು ಧರಿಸಿದ್ದಾರೆ.
ಈ ಉಂಗುರಕ್ಕೆ ವಿಶೇಷವಾದ ಅರ್ಥವಿದೆ.
ಈ ಉಂಗುರವು ಪರಮಶ್ರೇಷ್ಠ ಆಧ್ಯಾತ್ಮಿಕ ಅಧಿಕಾರದ ಸಂಕೇತವಾಗಿದೆ.
ಹಾಗೆಯೇ ಅದು ಅಷ್ಟೇ ಪವಿತ್ರವೂ ಕೂಡ ಆಗಿದೆ.
ಈ ಉಂಗುರವನ್ನು ಲ್ಯಾಟಿನ್ ಭಾಷೆಯಲ್ಲಿ
ಆನಿಲೋಸ್ ಪಿಸ್ಕಟೋರಿಸ್ ಎಂದು ಕರೆಯಲಾಗುತ್ತದೆ.
ಧರ್ಮಸಭೆಯ ಉಗಮವನ್ನು ಸೂಚಿಸುವ ಈ ಉಂಗುರವನ್ನು
8ನೇ ಶತಮಾನದಿಂದಲೂ ಜಗದ್ಗುರುಗಳು ಧರಿಸುತ್ತಾ ಬಂದಿದ್ದಾರೆ.
ನಮ್ಮ ಜಗದ್ಗುರುಗಳು ಧರಿಸಿರುವ ಉಂಗುರ
ಬೆಸ್ತರ ಉಂಗುರವಾಗಿದೆ.
ಈ ಬೆಸ್ತರ ಚಿತ್ರಣವಿರುವ ಉಂಗುರವನ್ನೇ ಏಕೆ ಧರಿಸುತ್ತಾರೆ ಎಂಬ ಪ್ರಶ್ನೆ ಹಲವರಲ್ಲಿ ಮೂಡಬಹುದು.
ಇದಕ್ಕೆ ಕಾರಣ ಧರ್ಮಸಭೆಯ ಪ್ರಥಮ ಜಗದ್ಗುರುಗಳಾದ ಸಂತ ಪೇತ್ರರು. ಇವರು ವೃತ್ತಿಯಲ್ಲಿ ಮೀನು ಹಿಡಿಯುವ ಬೆಸ್ತರಾಗಿದ್ದು,
ಮತ್ತಾಯನ ಶುಭ ಸಂದೇಶ ಅಧ್ಯಾಯ 4 ವಾಕ್ಯ 19ರಲ್ಲಿ ಪೇತ್ರನಿಗೆ ಯೇಸು
ನನ್ನನ್ನು ಹಿಂಬಾಲಿಸಿ ಬನ್ನಿ, ನಾನು ನಿಮ್ಮನ್ನು ಮನುಷ್ಯರನ್ನೇ ಹಿಡಿಯುವವರನ್ನಾಗಿಸಿ ಮಾಡುವೆನು
ಎಂದು ಹೇಳುತ್ತಾ ಧರ್ಮಸಭೆಗೆ ಪ್ರಥಮ ಜಗದ್ಗುರುವನ್ನಾಗಿ ನೇಮಿಸಿದರು.
ಈ ಉಂಗುರದಲ್ಲಿ ಪೇತ್ರರು ಬಲೆಯನ್ನು ಬೀಸುವ ಚಿತ್ರವನ್ನು ಕೆತ್ತಲಾಗಿದ್ದು,
ಇದು ಸ್ವರ್ಗ ಸಾಮ್ರಾಜ್ಯದೆಡೆಗೆ ಎಲ್ಲರನ್ನೂ ಸೆಳೆಯುವುದನ್ನು ಸೂಚಿಸುತ್ತದೆ.
ಹಾಗೆಯೇ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರುವ ಜಗದ್ಗುರುವಿನ ಹೆಸರನ್ನು
ಲತೀನ್ ಭಾಷೆಯಲ್ಲಿ ಕೆತ್ತಲಾಗುತ್ತದೆ.
ಈ ಉಂಗುರವನ್ನು ಜಗದ್ಗುರುಗಳು ಕೇವಲ ಆಡಂಬರಕ್ಕಾಗಿ ಧರಿಸುವುದಿಲ್ಲ,
ಬದಲಾಗಿ ಇದು ಆಧ್ಯಾತ್ಮಿಕತೆಯ ಪ್ರಬುದ್ಧತೆಯನ್ನು ಎತ್ತಿ ಹಿಡಿಯುತ್ತದೆ.
ಹಾಗೆಯೇ ನಮ್ಮೆಲ್ಲರಿಗೂ ಈ ಜಗದ್ಗುರುಗಳು ಸಂತ ಪೇತ್ರರ ಉತ್ತರಾಧಿಕಾರಿಗಳು
ಎಂಬ ಅರಿವನ್ನು ಮೂಡಿಸುತ್ತದೆ
ಮತ್ತು ಇಡೀ ವಿಶ್ವದ ದೈವ ಪ್ರಜೆಗಳನ್ನು ಮುನ್ನಡೆಸುವ ಪ್ರಮುಖ ಸಂಕೇತವಾಗಿದೆ.
ಈ ಬೆಸ್ತರ ಉಂಗುರವು ಜಗದ್ಗುರುಗಳ ಆಡಳಿತವನ್ನು ಸೂಚಿಸುವ ಅವಿಭಾಜ್ಯ ಅಂಗವಾಗಿದೆ.
ಇದನ್ನು 13ನೇ ಶತಮಾನದಲ್ಲಿ ಅಂದಿನ ಜಗದ್ಗುರುಗಳಾಗಿದ್ದ
ನಾಲ್ಕನೇ ಕ್ಲೆಮೆಂಟ್ ರವರು 1265ರಲ್ಲಿ ಧರಿಸುತ್ತಾರೆ.
ಅಂದಿನ ಕಾಲದಲ್ಲಿ ಇದು ಕೇವಲ ಜಗದ್ಗುರುವಿನ ಅಧಿಕಾರವನ್ನು ಮಾತ್ರ ಸೂಚಿಸದೆ
ಅವರು ಸಹಿ ಮಾಡುವ ಪ್ರೇಷಿತ ಪರಿಪತ್ರಗಳಿಗೆ ಮುದ್ರೆಯನ್ನಾಗಿಯೂ ಉಪಯೋಗಿಸುತ್ತಿದ್ದರು.
ಜಗದ್ಗುರುಗಳ ಉಂಗುರ ಹಸ್ತಾಂತರಿಸಲಾಗುತ್ತದೆಯೇ?
ಹೊಸದಾಗಿ ಆಯ್ಕೆಯಾದ ಜಗದ್ಗುರುಗಳಿಗೆ ಹಿಂದಿನ ಜಗದ್ಗುರುಗಳ ಉಂಗುರವನ್ನು ಹಸ್ತಾಂತರಿಸಲಾಗುವುದಿಲ್ಲ.
ಬದಲಾಗಿ ಹೊಸದಾಗಿಯೇ ಬೆಸ್ತರ ಉಂಗುರವನ್ನು ತಯಾರಿಸಿ ಧರಿಸುತ್ತಾರೆ.
ಕಾರಣ ಅದರಲ್ಲಿ ಹೊಸದಾಗಿ ಆಯ್ಕೆಯಾದ ಜಗದ್ಗುರುವಿನ ಹೆಸರನ್ನು
ಮತ್ತು ಸಂತ ಪೇತ್ರರ ಭಾವಚಿತ್ರವನ್ನು ಕೆತ್ತಲಾಗುತ್ತದೆ.
ಇದನ್ನು ಜಗದ್ಗುರುಗಳು ತಮ್ಮ ಬಲಗೈಯ ಉಂಗುರ ಬೆರಳಿಗೆ ಧರಿಸಿಕೊಳ್ಳುತ್ತಾರೆ.
ಈ ಉಂಗುರವನ್ನು ಜಗದ್ಗುರುಗಳು ಪೂಜಾ ಸಮಯದಲ್ಲಿ
ದೈವ ಪ್ರಜೆಗಳನ್ನು ಉದ್ದೇಶಿಸಿ ಮಾತನಾಡುವಾಗ ಧರಿಸುತ್ತಾರೆ.
ಹೀಗಾಗಿ ಪ್ರತಿ ಜಗದ್ಗುರುಗಳಿಗೂ ಹೊಸ ಉಂಗುರವನ್ನು ತಯಾರಿಸಲಾಗುತ್ತದೆ.
ಉಂಗುರದ ಹಸ್ತಾಂತರ ಇರುವುದಿಲ್ಲ. ಹಿಂದಿನ ಜಗದ್ಗುರುವಿನ ಉಂಗುರ ಏನಾಗುತ್ತದೆ?
ಹಿಂದಿನ ಜಗದ್ಗುರುವಿನ ಉಂಗುರ ಹಸ್ತಾಂತರವಾಗದಿದ್ದ ಮೇಲೆ
ಆ ಉಂಗುರ ಎಲ್ಲಿಗೆ ಸೇರುತ್ತದೆ, ಏನಾಗುತ್ತದೆ ಎನ್ನುವ ಪ್ರಶ್ನೆ ಕಾಡುವುದು ಸಹಜ.
ಈ ಪ್ರಶ್ನೆಗೆ ಇಲ್ಲಿದೆ ಉತ್ತರ.
ಯಾವಾಗ ಜಗದ್ಗುರುಗಳು ಸ್ವರ್ಗಸ್ಥರಾಗುತ್ತಾರೋ ಆಗ
ಆ ಉಂಗುರವನ್ನು ಕಮೆಲೆಂಗೋ ಎಂಬ ಕೋಣೆಯಲ್ಲಿ ಇದನ್ನು ನಾಶಪಡಿಸಲಾಗುತ್ತದೆ.
ಕಾರಣ ಇದು ಆ ಜಗದ್ಗುರುಗಳ ಕಾನೂನಾತ್ಮಕ ಮತ್ತು
ಆಧ್ಯಾತ್ಮಿಕ ಆಡಳಿತ ಕೊನೆ ಎಂಬುದನ್ನು ಸೂಚಿಸುತ್ತದೆ.
ಹಾಗೂ ನಿಧನರಾದ ಜಗದ್ಗುರುಗಳ ಹೆಸರಿನಲ್ಲಿ
ಇನ್ನು ಮುಂದೆ ಯಾವುದೇ ಪರಿಪತ್ರವನ್ನು ಹೊರಡಿಸಲು ಸಾಧ್ಯವಿಲ್ಲ ಎಂಬುದನ್ನು ಖಾತರಿಪಡಿಸುತ್ತದೆ.
ಹಿಂದಿನ ಕಾಲದಲ್ಲಿ ಈ ಉಂಗುರವನ್ನು ಬೆಳ್ಳಿಯ ಸುತ್ತಿಗೆಯಿಂದ ಹೊಡೆದು ನಾಶಪಡಿಸುತ್ತಿದ್ದರು.
ಆದರೆ ಜಗದ್ಗುರು 16ನೇ ಬೆನಡಿಕ್ಟ್ ರವರು ಸ್ವರ್ಗಸ್ಥರಾದ ನಂತರ
ಅವರ ಉಂಗುರವನ್ನು ಶಿಲುಬೆಯಾಕಾರದಲ್ಲಿ ಕತ್ತರಿಸಲಾಗಿದೆ.
ಹೀಗೆ ಹಿಂದಿನ ಜಗದ್ಗುರುಗಳ ಉಂಗುರವನ್ನು ನಾಶಪಡಿಸಲಾಗುತ್ತದೆ.
ಯುಗದಿಂದ ಜನರು ಜಗದ್ಗುರುಗಳ ಉಂಗುರಕ್ಕೆ ಮುತ್ತು ನೀಡುವ ಸಂಪ್ರದಾಯ ಬೆಳೆಯಿತು.
ಇದು ಜಗದ್ಗುರುಗಳ ಆಧ್ಯಾತ್ಮಿಕ ಅಧಿಕಾರದ ಸಂಕೇತವಾಗಿದೆ.
ಕೊನೆಯದಾಗಿ ಈ ಉಂಗುರವು
ಎಲ್ಲಾ ಜಗದ್ಗುರುಗಳು ಪೇತ್ರರ ಉತ್ತರಾಧಿಕಾರಿಗಳ ಸರಪಳಿಯನ್ನು ಮುಂದುವರಿಸುತ್ತಾರೆ ಎಂದು ತಿಳಿಸುತ್ತದೆ.
ಪ್ರತಿ ಜಗದ್ಗುರುಗಳಿಗೂ ಅಂತ್ಯವುಂಟು.
ಆದರೆ ಜಗದ್ಗುರುವಿನ ಸ್ಥಾನಕ್ಕೆ ಅಂತ್ಯವಿಲ್ಲ.
ಮತ್ತೆ ಹೊಸ ಬೆಸ್ತರ ಉಂಗುರವನ್ನು ತೊಡುವ ಮುಖೇನ
ಜಗದ್ಗುರುಗಳ ಸ್ಥಾನಕ್ಕೆ ಕೊನೆಯಿಲ್ಲ ಎಂಬುದನ್ನು ಸಾರಿ ಹೇಳುತ್ತದೆ ಈ ಬೆಸ್ತರ ಉಂಗುರ.
ಮತ್ತಷ್ಟು ಹೊಸ ಸುದ್ದಿಗಳೊಂದಿಗೆ ಸಾನ್ನಿಧ್ಯ ನಿಮ್ಮ ಮುಂದೆ ಬರಲಿದೆ. ಎಲ್ಲರಿಗೂ ಧನ್ಯವಾದಗಳು.